OM SHANTI. ಇಂದಿನ ಮುರಳಿ ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಎಲ್ಲದಕ್ಕಿಂತ ಮಧುರ ಶಬ್ದವು ಬಾಬಾ ಆಗಿದೆ. ನಿಮ್ಮ ಮುಖದಿಂದ ಸದಾ ಬಾಬಾ ಬಾಬಾ ಎಂದು ಬರುತ್ತಿರಲಿ. ಎಲ್ಲರಿಗೂ ಶಿವ ತಂದೆಯ ಪರಿಚಯವನ್ನು ಕೊಡುತ್ತಾ ಇರಿ. ಪ್ರಶ್ನೆ: ಸತ್ಯಯುಗದಲ್ಲಿ ಮನುಷ್ಯರಷ್ಟೇ ಅಲ್ಲ, ಯಾವುದೇ ಪ್ರಾಣಿಗಳು ಸಹ ರೋಗಿಯಾಗುವುದಿಲ್ಲ ಏಕೆ? ಉತ್ತರ: ಏಕೆಂದರೆ ಸಂಗಮ ಯುಗದಲ್ಲಿ ತಂದೆಯು ಎಲ್ಲ ಆತ್ಮಗಳು ಹಾಗೂ ಬೇಹದ್ದಿನ ಸೃಷ್ಟಿಯನ್ನು ಈ ರೀತಿ ಆಪರೇಷನ್ ಮಾಡುತ್ತಾರೆ. ಇದರಿಂದ ರೋಗದ ಹೆಸರು ಗುರುತು ಇರುವುದಿಲ್ಲ. ತಂದೆಯು ಅವಿನಾಶಿ ತಜ್ಞನಾಗಿದ್ದಾರೆ. ಈಗ ಯಾವ ಇಡೀ ಸೃಷ್ಟಿಯು ರೋಗಿಯಾಗಿದೆಯೋ ಈ ಸೃಷ್ಟಿಯಲ್ಲಿ ನಂತರ ದುಃಖದ ಹೆಸರು ಗುರುತು ಇರುವುದಿಲ್ಲ. ಇಲ್ಲಿನ ದುಃಖಗಳಿಂದ ಪಾರಾಗಲು ಬಹಳ ಬಹಳ ಬದ್ಧರಾಗಬೇಕಾಗಿದೆ. ಗೀತೆ: ನಿಮ್ಮನ್ನು ಪಡೆದು ನಾನು ಇಡೀ ಜಗತ್ತನ್ನೇ ಪಡೆದೆನು. ಓಂ ಶಾಂತಿ, ಡಬಲ್ ಓಂ ಶಾಂತಿ ಎಂದು ಹೇಳಬಹುದು. ಆತ್ಮವು ತನ್ನ ಪರಿಚಯವನ್ನು ಕೊಡುತ್ತಿದೆ. ನಾನಾತ್ಮ ಶಾಂತರು ಸ್ವರೂಪನಾಗಿದ್ದೇನೆ. ನನ್ನ ನಿವಾಸ ಸ್ಥಾನವು ಶಾಂತಿಧಾಮದಲ್ಲಿದೆ ಮತ್ತು ನಾವೆಲ್ಲರೂ ತಂದೆ ಸಂತಾನರಾಗಿದ್ದೇವೆ. ಎಲ್ಲ ಆತ್ಮಗಳು ಓಂ ಎಂದು ಹೇಳುತ್ತಾರೆ. ಅಲ್ಲಿ ನಾವೆಲ್ಲರೂ ಸಹೋದರ ಸಹೋದರಾಗಿದ್ದೆವು. ಮತ್ತೆ ಇಲ್ಲಿ ಬಂದಾಗ ಸಹೋದರ ಸಹೋದರಿಯಾಗಿದ್ದೇವೆ. ಈಗ ಸಹೋದರ ಸಹೋದರಿಯಿಂದ ಸಂಬಂಧವು ಆರಂಭವಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ಎಲ್ಲರೂ ನನ್ನ ಮಕ್ಕಳಾಗಿದ್ದೀರಿ. ಬ್ರಹ್ಮನಿಗೂ ಶಿವನು ಸಂತಾನರಾಗಿದ್ದೀರಿ. ಆದ್ದರಿಂದ ಸಹೋದರ ಸಹೋದರಾದಿರಿ. ನಿಮಗೆ ಮತ್ಯಾವುದೇ ಸಂಬಂಧವಿಲ್ಲ. ಪ್ರಜಾಪಿತನ ಸಂತಾನರು ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೀರಿ. ಹಳೆಯ ಪ್ರಪಂಚವನ್ನು ಪರಿವರ್ತನೆ ಮಾಡಲು ಈ ಸಮಯದಲ್ಲಿಯೇ ತಂದೆ ಬರುತ್ತಾರೆ. ತಂದೆಯು ಬ್ರಹ್ಮರವರ ಮೂಲಕವೇ ಹೊಸ ಸೃಷ್ಟಿಯನ್ನು ರಚಿಸುತ್ತಾರೆ. ಬ್ರಹ್ಮನೊಂದಿಗೂ ಸಂಬಂಧವಿದೆಯಲ್ಲವೇ? ಯುಕ್ತಿಯು ಎಷ್ಟು ಚೆನ್ನಾಗಿದೆ. ಎಲ್ಲರೂ ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೀರಿ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಮ್ಮನ್ನು ಸಹೋದರ ಸಹೋದರಿ ಎಂದು ತಿಳಿಯಬೇಕಾಗಿದೆ. ವಿಕಾರಿ ದೃಷ್ಟಿ ಇರಬಾರದು. ಇಲ್ಲಂತೂ ಕುಮಾರ್ ಕುಮಾರಿಯರು ದೊಡ್ಡವರಾಗುತ್ತಾ ಹೋದಂತೆ ದೃಷ್ಟಿಯು ವಿಕಾರಿಯಾಗುತ್ತಾ ಹೋಗುತ್ತದೆ. ಮತ್ತೆ ಪತೀತ ಕೆಲಸಗಳನ್ನು ಮಾಡಿ ಬಿಡುತ್ತಾರೆ. ರಾವಣ ರಾಜ್ಯದಲ್ಲಿಯೇ ಪತಿತ ಕರ್ಮವಾಗುತ್ತದೆ. ಸತ್ಯುಗದಲ್ಲಿ ಪತಿತ ಕರ್ಮವಾಗುವುದಿಲ್ಲ. ವಿಕಾರಿ ಶಬ್ದವೇ ಇರುವುದಿಲ್ಲ. ಇಲ್ಲಾದರೆ ಬಹಳಷ್ಟು ವಿಕಾರತನವಿದೆ. ಅದಕ್ಕಾಗಿ ಕೋರ್ಟ್ ಇತ್ಯಾದಿಗಳಿವೆ. ಆದರೆ ಸತ್ಯುಗದಲ್ಲಿ ಕೋರ್ಟ್ ಇರುವುದಿಲ್ಲ.
ಆಶ್ಚರ್ಯವಲ್ಲವೇ? ಜೈಲು, ಕಳ್ಳರು, ಪೊಲೀಸರು ಯಾರೂ ಇರುವುದಿಲ್ಲ. ಇಲ್ಲಿ ನಡೆಯುತ್ತಿರುವುದೆಲ್ಲವೂ ದುಃಖದ ಮಾತುಗಳಾಗಿವೆ. ಆದ್ದರಿಂದ ಮಕ್ಕಳಿಗೆ ತಿಳಿಸಲಾಗಿದೆ, ಇದು ಸುಖ ದುಃಖದ ಸೋಲು ಗೆಲುವಿನ ಆಟವಾಗಿದೆ. ಇದನ್ನು ಸಹ ನೀವೇ ತಿಳಿದುಕೊಂಡಿದ್ದೀರಿ. ಮಾಯೆಯಿಂದ ಸೋಲು ಎಂದು ಗಾಯನವಿದೆ. ಮಾಯೆಯ ಮೇಲೆ ತಂದೆಯು ಬಂದು ಅರ್ಧಕಲ್ಪಕ್ಕಾಗಿ ವಿಜಯವನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಮತ್ತೆ ಅರ್ಧಕಲ್ಪ ಸೋಲಬೇಕಾಗುತ್ತದೆ. ಇದೇನು ಹೊಸ ಮಾತಲ್ಲ, ಇದು ಸಾಧಾರಣ ನಯಾ ಪೈಸೆ ಆಟವಾಗಿದೆ. ಮತ್ತೆ ನೀವು ನನ್ನನ್ನು ನೆನಪು ಮಾಡುತ್ತೀರೆಂದರೆ ಅರ್ಧಕಲ್ಪಕ್ಕಾಗಿ ತಮ್ಮ ರಾಜ್ಯವನ್ನು ಪಡೆಯುತ್ತೀರಿ. ರಾವಣ ರಾಜ್ಯದಲ್ಲಿ ನನ್ನನ್ನು ಮರೆತು ಹೋಗುತ್ತೀರಿ. ರಾವಣನು ಶತ್ರುವಾಗಿದ್ದಾನೆ. ಭಾರತವಾಸಿಗಳೇ ಪ್ರತಿ ವರ್ಷವೂ ರಾವಣನನ್ನು ಸುಡುತ್ತಾರೆ. ಯಾವ ದೇಶದಲ್ಲಿ ಬಹಳ ಮಂದಿ ಭಾರತವಾಸಿಗಳಿರುವರು ಅಲ್ಲಿಯೂ ಸುಡುತ್ತಾರೆ. ಆಗ ಅದನ್ನು ನೋಡಿ ಇದು ಭಾರತವಾಸಿಗಳ ಉತ್ಸವವಾಗಿದೆ ಎಂದು ಹೇಳುತ್ತಾರೆ. ದಸರಾವನ್ನು ಆಚರಿಸುತ್ತಾರೆ ಅಂದಾಗ ಮಕ್ಕಳು ತಿಳಿಸಬೇಕು, ಅದಂತೂ ಹದ್ದಿನ ಮಾತಾಗಿದೆ. ರಾವಣ ರಾಜ್ಯವು ಕೇವಲ ಲಂಕೆಯಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಇದೆ. ವಿಶ್ವವು ಬಹಳ ದೊಡ್ಡದಲ್ಲವೇ? ತಂದೆಯು ತಿಳಿಸಿದ್ದಾರೆ, ಈ ಸೃಷ್ಟಿಯೆಲ್ಲವೂ ಸಾಗರದಲ್ಲಿ ನಿಂತಿದೆ. ಕೆಳಗೆ ಒಂದು ಎತ್ತು ಹಾಗೂ ಹಸು ಇದೆ. ಅದರ ಕೋಡುಗಳ ಮೇಲೆ ಸೃಷ್ಟಿಯು ನಿಂತಿದೆ. ಮತ್ತೆ ಅದಕ್ಕೆ ಸುಸ್ತಾದಾಗ ಬದಲಾಯಿಸುತ್ತದೆ ಎಂದು ಮನುಷ್ಯರು ಹೇಳುತ್ತಾರೆ. ಆದರೆ ಈ ಮಾತಂತೂ ಇಲ್ಲ. ಪೃಥ್ವಿಯು ನೀರಿನಲ್ಲಿ ನಿಂತಿದೆ, ಪೃಥ್ವಿಯು ನಾಲ್ಕಾರು ಕಡೆ ನೀರಿದೆ ಅಂದಾಗ ಈಗ ಇಡೀ ಪ್ರಪಂಚದಲ್ಲಿ ರಾವಣ ರಾಜ್ಯವಿದೆ. ಮತ್ತೆ ರಾಮರಾಜ್ಯ ಅಥವಾ ಈಶ್ವರ ರಾಜ್ಯವನ್ನು ಸ್ಥಾಪನೆ ಮಾಡಲು ತಂದೆಯು ಬರಬೇಕಾಗುತ್ತದೆ. ಕೇವಲ ಈಶ್ವರನೆಂದು ಹೇಳಿದಾಗ ಈಶ್ವರನು ಸರ್ವಶಕ್ತಿವಂತನಾಗಿದ್ದಾರೆ. ಏನ್ ಮಾಡಬೇಕಾದರೂ ಏನ್ ಬೇಕಾದರೂ ಮಾಡಬಲ್ಲರೆಂದು ಹೇಳುತ್ತಾರೆ. ಅವರದು ವ್ಯರ್ಥ ಮಹಿಮೆಯಾಗಿದೆ. ಅವರ ಪ್ರತಿ ಅಷ್ಟು ಪ್ರೀತಿ ಇರುವುದಿಲ್ಲ. ಆದ್ದರಿಂದ ಇಲ್ಲಿ ಶಿವ ಈಶ್ವರನಿಗೆ ತಂದೆ ಎಂದು ಹೇಳಲಾಗುತ್ತದೆ. ತಂದೆ ಎಂದು ಹೇಳಿದಾಗ ಆಸ್ತಿ ಸಿಗುವ ಮಾತು ಬರುತ್ತದೆ. ಶಿವ ತಂದೆಯು ತಿಳಿಸುತ್ತಾರೆ, ಯಾವಾಗಲೂ ಬಾಬಾ ಬಾಬಾ ಎಂದು ಹೇಳಬೇಕು. ಈಶ್ವರ, ಪ್ರಭು ಮುಂತಾದ ಶಬ್ದಗಳನ್ನು ಮರೆತು ಬಿಡಬೇಕು. ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಂದೆಯು ತಿಳಿಸಿದ್ದಾರೆ. ಪ್ರದರ್ಶಿನಿ ಮೊದಲಾದವುಗಳಲ್ಲಿಯೂ ತಿಳಿಸುವಾಗ ಪುನಃ ಪುನಃ ಶಿವ ತಂದೆಯ ಪರಿಚಯ ಕೊಡಿ. ಶಿವ ತಂದೆಯೊಬ್ಬರೇ ಸರ್ವಶ್ರೇಷ್ಠನಾಗಿದ್ದಾರೆ. ಅವರಿಗೆ ಪರಂಪಿತ ಪರಮಾತ್ಮನೆಂದು ಹೇಳುತ್ತಾರೆ. ಮುಸಲ್ಮಾನರು ಅಲ್ಲಾ ಎಂದು ಹೇಳುತ್ತಾರೆ. ಮುಂಜಾನೆಯಲ್ಲಿ ಹತ್ತು ನಿಮಿಷ ಕುಳಿತು ಕುರಾನನ್ನು ಓದಿ ಅರ್ಥವನ್ನು ತಿಳಿಸುತ್ತಾರೆ. ಅಲ್ಲಾ ಹೇಳಿದ್ದಾರೆ, ಯಾರಿಗೂ ದುಃಖವನ್ನು ಕೊಡಬಾರದು ಎಂದು ತಂದೆ ತಿಳಿಸಿದ್ದಾರೆಂದು ಹೇಳುವುದಿಲ್ಲ. ಬಾಬಾ ಶಬ್ದವು ಎಲ್ಲದಕ್ಕಿಂತ ಮಧುರವಾಗಿದೆ.
ಶಿವಬಾಬಾ ಶಿವಬಾಬಾ ಎಂದು ಬಾಯಿಂದ ಹೊರಬರುತ್ತದೆ. ಮುಖವು ಮನುಷ್ಯರದೇ ಆಗಿರಬೇಕು, ಗೋಮುಖವಿರಲು ಸಾಧ್ಯವಿಲ್ಲ. ನೀವು ಶಿವ ಶಕ್ತಿಯರಾಗಿದ್ದೀರಿ. ನಿಮ್ಮ ಮುಖ ಕಮಲದಿಂದ ಜ್ಞಾನಾಮೃತ ಹೊರಬರುತ್ತದೆ. ನಿಮ್ಮ ಹೆಸರನ್ನು ಪ್ರಸಿದ್ಧ ಮಾಡಲು ಗೋಮುಖವೆಂದು ಹೇಳಿ ಬಿಡುತ್ತಾರೆ. ನೀರಿಗೆ ಹೀಗೆ ಹೇಳುವುದಿಲ್ಲ. ಮುಖ ಕಮಲದಿಂದ ಅಮೃತವು ಈಗ ಬರುತ್ತದೆ. ಈ ಜ್ಞಾನಾಮೃತವನ್ನು ಕುಡಿದ ಮೇಲೆ ವಿಷ ವಿಕಾರವನ್ನು ಕುಡಿಯುವಂತಿಲ್ಲ. ಅಮೃತ ಕುಡಿಯುವುದರಿಂದ ನೀವು ದೇವತೆಗಳಾಗುತ್ತೀರಿ. ನಾವೀಗ ಅಸುರರನ್ನು ದೇವತೆಗಳನ್ನಾಗಿ ಮಾಡಲು ಬಂದಿದ್ದೇನೆ. ನೀವು ದೈವಿ ಸಮೃದ್ಧವರಾಗುತ್ತಿದ್ದೀರಿ. ಸಂಗಮಿಗವು ಯಾವಾಗ ಮತ್ತು ಹೇಗಾಗುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ನಾವು ಬ್ರಹ್ಮಕುಮಾರ್ ಕುಮಾರಿಯರು ಪುರುಷೋತ್ತಮ ಸಂಗಮಯುಗಗಳಾಗಿದ್ದೇವೆಂದು ನೀವೇ ತಿಳಿದುಕೊಂಡಿದ್ದೀರಿ. ಉಳಿದೆಲ್ಲರೂ ಕಲಿಯುಗದವರಾಗಿದ್ದಾರೆ. ನೀವು ಸಂಗಮಯುಗದವರು ಕೆಲವರೇ ಇದ್ದೀರಿ. ನಿಮಗೆ ವೃಕ್ಷದ ಜ್ಞಾನವಿದೆ. ವೃಕ್ಷವು ಮೊದಲು ಚಿಕ್ಕದಾಗಿರುತ್ತದೆ, ನಂತರ ವೃದ್ಧಿಯನ್ನು ಹೊಂದುತ್ತದೆ. ಜನಸಂಖ್ಯೆಯನ್ನು ಹೇಗೆ ಕಡಿಮೆ ಮಾಡುವುದೆಂದು ಎಷ್ಟೊಂದು ಯುಕ್ತಿಗಳನ್ನು ರಚಿಸುತ್ತಾರೆ. ಆದರೆ ಮಾನವನು ಬಯಸುವುದೇ ಬೇರೆ, ವಿಧಿಯು ಆಗುವುದೇ ಬೇರೆ. ಎಲ್ಲರ ಮೃತ್ಯುವಾಗಲೇಬೇಕೆಂದೇ ಆಗಲೇಬೇಕಾಗಿದೆ. ಈಗೀಗ ನೋಡಿದರೆ ಬಹಳ ಚೆನ್ನಾಗಿ ಬೆಳೆ ಬರುತ್ತದೆ, ಮತ್ತೆ ಅತಿಯಾದ ಮಳೆ ಬ ಬಂದಿತೆಂದರೆ ಎಷ್ಟೊಂದು ನಷ್ಟ ಉಂಟು ಮಾಡುತ್ತದೆ. ಪ್ರಾಕೃತಿಕ ವಿಕೋಪಗಳನ್ನು ಯಾರೂ ತಿಳಿದುಕೊಂಡಿಲ್ಲ. ಯಾವುದೇ ಮಾತಿನ ನಿಯಮವೇ ಇಲ್ಲ. ಎಲ್ಲಿ ಬೆಳೆ ಚೆನ್ನಾಗಿ ಆಗುವುದು ಅಲ್ಲಿ ಮಂಜು ಗಡ್ಡೆಗಳು ಬಿದ್ದಂತೆ ಬಿದ್ದಿತೆಂದರೆ ಎಷ್ಟೊಂದು ನಷ್ಟವಾಗುವುದು. ಮಳೆ ಬಾರದಿದ್ದರೂ ನಷ್ಟವಾಗುವುದು. ಇದಕ್ಕೆ ಪ್ರಾಕೃತಿಕ ವಿಕೋಪಗಳೆಂದು ಹೇಳಲಾಗುತ್ತದೆ. ಇನ್ನು ಮುಂದೆ ಹೀಗೆ ಬಹಳಷ್ಟು ಆಗುವುದಿದೆ. ಇದರಿಂದ ಪಾರಾಗಲು ಬಹಳ ಸಾಹಸವಂತರಾಗಿರಬೇಕು. ಯಾರಿಗಾದರೂ ಆಪರೇಷನ್ ಆಗುತ್ತದೆ, ಅವರಿಂದ ಅದನ್ನು ನೋಡುವುದಕ್ಕೆ ಸಾಧ್ಯವಾಗುವುದಿಲ್ಲವೆಂದರೆ ಮೂರ್ಛಿತರಾಗೊಳಿಸುತ್ತಾರೆ. ಈಗ ಇಡೀ ಪತಿತ ಸೃಷ್ಟಿಯ ಆಪರೇಷನ್ ಆಗುವುದಿದೆ. ತಂದೆ ತಿಳಿಸುತ್ತಾರೆ, ನಾನು ಬಂದ ಎಲ್ಲರ ಆಪರೇಷನ್ ಮಾಡುತ್ತೇನೆ. ಇಡೀ ಸೃಷ್ಟಿಯು ರೋಗಿಯಾಗಿದೆ. ಅವಿನಾಶಿ ತಜ್ಞನೆಂಬುದು ತಂದೆ ಹೆಸರಾಗಿದೆ. ಇವರು ಇಡೀ ವಿಶ್ವದ ಆಪರೇಷನ್ ಮಾಡುತ್ತಾರೆ. ಇದರ ನಂತರ ವಿಶ್ವದ ವಿಶ್ವದಲ್ಲಿರುವವರಿಗೂ ಎಂದೂ ದುಃಖವಿರುವುದಿಲ್ಲ. ಎಷ್ಟು ದೊಡ್ಡ ವೈದ್ಯರಾಗಿದ್ದಾರೆ. ಆತ್ಮಗಳು ಹಾಗೂ ಬೇಹದ್ದಿನ ಸೃಷ್ಟಿಯ ಆಪರೇಷನ್ ಮಾಡುವರಾಗಿದ್ದಾರೆ. ಅಲ್ಲಿ ಮನುಷ್ಯರೇನೋ ಪ್ರಾಣಿಗಳು ಸಹ ರೋಗಿಯಾಗಿರುವುದಿಲ್ಲ. ತಮ್ಮದು ಹಾಗೂ ಮಕ್ಕಳ ಪಾತ್ರವು ಏನಾಗಿದೆ ಎಂಬುದನ್ನು ತಂದೆ ತಿಳಿಸುತ್ತಾರೆ. ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವೆಂದು ಇದಕ್ಕೆ ಹೇಳಲಾಗುತ್ತದೆ. ಇದನ್ನು ನೀವೇ ತೆಗೆದುಕೊಳ್ಳುತ್ತಿದ್ದೀರಿ. ಮಕ್ಕಳಿಗೆ ಮೊಟ್ಟ ಮೊದಲಿಗೆ ಖುಷಿ ಇರಬೇಕು. ಇದು ಸದ್ಗುರುವಾಗಿದೆ. ಯಾವಾಗಲೂ ಸತ್ಯವನ್ನೇ ಹೇಳಬೇಕು.
ವ್ಯಾಪಾರದಲ್ಲಿಯೂ ಸತ್ಯವನ್ನು ಹೇಳಿ, ಸುಳ್ಳು ಮಾತನ್ನು ಹೇಳಬೇಡಿ ಎಂದು ಹೇಳುತ್ತಾರಲ್ಲವೇ? ಆದರೂ ಸಹ ಲೋಭದಲ್ಲಿ ಬಂದು ಹೆಚ್ಚು ಬೆಲೆಯನ್ನು ಹೇಳಿ ವ್ಯಾಪಾರ ಮಾಡಿಕೊಳ್ಳುತ್ತಾರೆ. ಯಾರು ಸತ್ಯವನ್ನು ಹೇಳುವುದೇ ಇಲ್ಲ, ಸುಳ್ಳನ್ನೇ ಹೇಳುತ್ತಾರೆ. ಆದ್ದರಿಂದ ಸತ್ಯವನ್ನು ನೆನಪು ಮಾಡುತ್ತಾರೆ. ಸತ್ಯ ತಂದೆಯ ಸಂಗ ಮಾಡಿ ಎಂದು ಹೇಳುತ್ತಾರಲ್ಲವೇ? ಈಗ ನೀವು ತಿಳಿದುಕೊಂಡಿದ್ದೀರಿ, ಯಾವ ತಂದೆಯು ಸತ್ಯವಾಗಿದ್ದಾರೆಯೋ ನಾವಾತ್ಮಗಳು ಅವರ ಸಂಘದಲ್ಲಿಯೇ ನಡೆಯುತ್ತೇವೆ. ಈಗ ಸತ್ಯ ತಂದೆಯ ಜೊತೆ ನೀವಾತ್ಮಗಳ ಸಂಘವಿದೆ. ನೀವೇ ಜೊತೆಯಲ್ಲಿ ಹೋಗುತ್ತೀರಿ. ನಿಮಗೆ ತಿಳಿದಿದೆ, ಶಿವ ತಂದೆಯು ಬಂದಿದ್ದಾರೆ, ಅವರಿಗೆ ಸತ್ಯವೆಂದು ಹೇಳಲಾಗುತ್ತದೆ. ಅವರು ನಾವಾತ್ಮಗಳನ್ನು ಪವಿತ್ರನಾಗಿ ಮಾಡಿ ಒಂದೇ ಬಾರಿ ಕರೆದುಕೊಂಡು ಹೋಗುತ್ತಾರೆ. ಸತ್ಯುಗದಲ್ಲಂತೂ ಸತ್ಯ ತಂದೆಯ ಸಂಘ ಮಾಡಿ ಎಂದು ಹೇಳುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಈಗ ನಾನು ನಿಮ್ಮ ಮಕ್ಕಳ ಬಳಿ ಬಂದಿದ್ದೇನೆ, ನಿಮ್ಮನ್ನು ನಯನಗಳ ಮೇಲೆ ಕೂರಿಸಿಕೊಂಡು ಕರೆದುಕೊಂಡು ಹೋಗುತ್ತೇನೆ. ನಯನಗಳಲ್ಲ, ಮೂರನೇ ನೇತ್ರವಾಗಿದೆ. ಸಮಯದಲ್ಲಿ ತಂದೆಯು ಬಂದಿದ್ದಾರೆ, ಜೊತೆ ಕರೆದುಕೊಂಡು ಹೋಗುತ್ತಾರೆ ಎಂಬುದು ನಿಮಗೆ ತಿಳಿದಿದೆ. ವಾಸ್ತವದಲ್ಲಿ ಶಂಕರನ ಮೆರವಣಿಗೆ ಇಲ್ಲ, ಶಿವನ ಮಕ್ಕಳ ಮೆರವಣಿಗೆಯಾಗಿದೆ. ಅವರು ಪತಿಯರ ಪತಿಯಾಗಿದ್ದಾರೆ. ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ವಧುಗಳಾಗಿದ್ದೀರಿ, ನಾನು ವರನಾಗಿದ್ದೇನೆ. ನೀವೆಲ್ಲರೂ ಪ್ರೇಮಿಕೆಯರ, ನಾನು ಪ್ರಿಯತಮನಾಗಿದ್ದೇನೆ. ಪ್ರಿಯತಮನು ಒಬ್ಬರೇ ಇರುವರಲ್ಲವೇ? ನೀವು ಅರ್ಧಕಲ್ಪದಿಂದ ನಾನು ಪ್ರಿಯತಮನಿಗೆ ಪ್ರಿಯತಮಿಯಾಗಿದ್ದೀರಿ. ಈಗ ನಾನು ಬಂದಿದ್ದೇನೆ, ಎಲ್ಲರೂ ಭಕ್ತಿಯರಾಗಿದ್ದೀರಿ. ಭಕ್ತರ ರಕ್ಷಣೆ ಮಾಡುವವರು ಭಗವಂತನಾಗಿದ್ದಾರೆ. ಆತ್ಮವು ಶರೀರದ ಜೊತೆ ಭಕ್ತಿ ಮಾಡುತ್ತದೆ. ಸತ್ಯ ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಭಕ್ತಿಯ ಫಲವನ್ನು ಸತ್ಯಯುಗದಲ್ಲಿ ಭೋಗಿಸುತ್ತಾರೆ. ಇದನ್ನು ಈಗ ಮಕ್ಕಳಿಗೆ ಕೊಡುತ್ತಿದ್ದೇನೆ. ನಾನು ನಿಮ್ಮ ಪ್ರಿಯತಮನಾಗಿದ್ದೇನೆ, ನಿಮ್ಮನ್ನು ಜೊತೆ ಕರೆದುಕೊಂಡು ಹೋಗುತ್ತೇನೆ. ನಂತರ ನೀವು ತಮ್ಮ ಪುರುಷಾರ್ಥದ ಅನುಸಾರ ಹೋಗಿ ರಾಜಭಾರವನ್ನು ಪಡೆಯುತ್ತೀರಿ. ಇದನ್ನು ಎಲ್ಲಿಯೂ ಬರೆದಿಲ್ಲ. ಶಂಕರನು ಪಾರ್ವತಿಗೆ ಅವರ ಕಥೆಯನ್ನು ತಿಳಿಸಿದರು. ಹೇಳುತ್ತಾರೆ, ನೀವೆಲ್ಲರೂ ಪಾರ್ವತಿಯರಾಗಿದ್ದೀರಿ, ನಾನು ಕಥೆಯನ್ನು ತಿಳಿಸುವಂತಹ ಅಮರನಾಥನಾಗಿದ್ದೇನೆ. ಒಬ್ಬರಿಗೆ ಅಮರನಾಥನೆಂದು ಹೇಳಲಾಗುವುದು. ತಂದೆಯು ಸರ್ವಶ್ರೇಷ್ಠನಾಗಿದ್ದಾರೆ, ಅವರಿಗೆ ತಮ್ಮದೇ ಆದ ದೇಹವಿಲ್ಲ. ನಾನು ಅಮರನಾಥನು, ನೀವು ಮಕ್ಕಳಿಗೆ ಅಮರ ಕಥೆಯನ್ನು ತಿಳಿಸುತ್ತೇನೆಂದು ಹೇಳುತ್ತಾರೆ. ಶಂಕರ ಪಾರ್ವತಿಯು ಇಲ್ಲಿಗೆ ಎಲ್ಲಿಂದ ಬರಬೇಕು? ಅವರಂತೂ ಸೂಕ್ಷ್ಮತನದಲ್ಲಿರುತ್ತಾರೆ. ಎಲ್ಲಿ ಸೂರ್ಯಚಂದ್ರನ ಬೆಳಕು ತಲುಪುವುದಿಲ್ಲ. ಸತ್ಯ ತಂದೆಯು ನಿಮಗೆ ಸತ್ಯ ಕಥೆಯನ್ನು ತಿಳಿಸುತ್ತಾರೆ. ತಂದೆಯು ವಿನ ಮತ್ತೆ ಕಥೆಯನ್ನು ಯಾರು ತಿಳಿಸಲು ಸಾಧ್ಯವಿಲ್ಲ. ಇದನ್ನೂ ಸಹ ತಿಳಿದುಕೊಂಡಿದ್ದೀರಿ. ವಿನಾಶವಾಗುವುದರಲ್ಲಿ ಸಮಯ ಹಿಡಿಸುತ್ತದೆ ಎಂದು ಎಷ್ಟು ದೊಡ್ಡ ಪ್ರಪಂಚವಿದೆ, ಎಷ್ಟು ದೊಡ್ಡ ದೊಡ್ಡ ಮನೆಗಳೆಲ್ಲವೂ ಬಿದ್ದು ಸಮಾಪ್ತಿಯಾಗುತ್ತಿದೆ. ಭೂಕಂಪದಲ್ಲಿ ಎಷ್ಟೊಂದು ನಷ್ಟವಾಗುತ್ತದೆ, ಎಷ್ಟೊಂದು ಮಂದಿ ಸಾಯುತ್ತಾರೆ. ನಂತರ ನಿಮ್ಮದು ಚಿಕ್ಕ ವೃಕ್ಷವಿರುವುದು, ದೆಹಲಿಯು ಸ್ವರ್ಗವಾಗಿ ಬಿಡುವುದು. ಒಂದೇ ಸ್ವರ್ಗದಲ್ಲಿ ಲಕ್ಷ್ಮೀನಾರಾಯಣ ರಾಜ್ಯವು ನಡೆಯುತ್ತದೆ. ಎಷ್ಟು ದೊಡ್ಡ ದೊಡ್ಡ ಮಹಲುಗಳು ತಯಾರಾಗುತ್ತವೆ, ಬೇವತ್ತಿನ ಆಸ್ತಿಯು ಸಿಗುತ್ತದೆ. ನೀವು ಏನೇನೂ ಖರ್ಚು ಮಾಡಬೇಕಾಗುವುದಿಲ್ಲ. ತಂದೆ ತಿಳಿಸುತ್ತಾರೆ, ಇವರ ಜೀವನದಲ್ಲಿಯೇ ಮೊದಲು ದವಸ ಧಾನ್ಯಗಳು ಎಷ್ಟು ಸುಸ್ ಸಸ್ತ ಆಗುತ್ತಿತ್ತು. ಅಂದ ಮೇಲೆ ಸತ್ಯುಗದಲ್ಲಿ ಇನ್ನೆಷ್ಟು ಹೇರಳವಾಗಿರಬಹುದು. ಒಬ್ಬೊಬ್ಬರ ಮನೆ ಮಾತು ಜಮೀನು ದೆಲ್ಲಿಯಷ್ಟಿರುತ್ತದೆ. ಸಿಹಿ ನೀರಿನ ನದಿಗಳ ದಡದಲ್ಲಿ ನಿಮ್ಮ ರಾಜ್ಯವಿರುತ್ತದೆ. ಒಬ್ಬರಿಗೂ ಒಬ್ಬೊಬ್ಬರಿಗೂ ಏನ್ ತಾನೇ ಇರುವುದಿಲ್ಲ. ಸದಾ ಯಥೇಚ್ಛವಾಗಿ ಆಹಾರವು ಸಿಗುತ್ತಿರುತ್ತದೆ. ಅಲ್ಲಿನ ಹೂ ಹಣ್ಣುಗಳು ನೋಡುತ್ತೀರಿ, ಎಷ್ಟು ದೊಡ್ಡದಾಗಿರುತ್ತದೆ. ನೀವು ಸಾಕ್ಷಾತ್ಕಾರದಲ್ಲಿ ಸುರಭಿ ರಸವನ್ನು ಕುಡಿದು ಬರುತ್ತೀರಿ. ಮೊದಲು ಸಾಕ್ಷಾತ್ಕಾರವಾದಾಗ ಹೇಳುತ್ತಿದ್ದರು, ಅಲ್ಲಿ ಹೂದೋಟದ ಮಾಲಿ ಇದ್ದಾರೆಂದು. ಅಂದ ಮೇಲೆ ಅವಶ್ಯವಾಗಿ ಮಾಲೆಯ ವೈಕುಂಠದಲ್ಲಿ ಅಥವಾ ನದಿ ತೀರದಲ್ಲಿ ಇರುವರಲ್ಲವೇ? ಅಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ. ಇಷ್ಟೊಂದು ಕೋಟ್ಯಾಂತರ ಮಂದಿಯಲ್ಲಿ ಕೇವಲ ಲಕ್ ಒಂಬತ್ತು ಲಕ್ಷದಲ್ಲಿ ಅಲ್ಲಿ ಎಲ್ಲವೂ ನಿಮ್ಮದಾಗಿರುವುದು. ತಂದೆಯು ಈಗ ಇಂಥ ರಾಜ್ಯಭಾಗ್ಯವನ್ನು ಕೊಡುತ್ತಾರೆ. ಅದನ್ನು ನನ್ನಿಂದ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಆಕಾಶ ಭೂಮಿ ಎಲ್ಲದಕ್ಕೂ ನೀವು ಮಾಲೀಕರಾಗಿ ಬಿಡುತ್ತೀರಿ. ಮಕ್ಕಳು ಗೀತೆಯನ್ನು ಕೇಳಿದಿರಿ. ಇಂತಿಂಥ ಆರು ಎಂಟು ಒಳ್ಳೊಳ್ಳೆ ಗೀತೆಗಳು ನಿಮ್ಮಲ್ಲಿ ನಿಮ್ಮ ಬಳಿ ಇರಲಿ. ಅದನ್ನು ಕೇಳಿದ ಕೂಡಲೇ ಖುಷಿಯಾಗಿ ಬಿಡುತ್ತದೆ. ಸ್ಥಿತಿಯಲ್ಲಿ ಸ್ವಲ್ಪ ಏರುಪೇರಾದರೂ ಸಹ ಹಾಡುಗಳನ್ನು ಕೇಳಿರಿ. ಇದು ಖುಷಿಯ ಗೀತೆಯಾಗಿದೆ. ನೀವು ಇದರ ಅರ್ಥವನ್ನು ತಿಳಿದುಕೊಂಡಿದ್ದೀರಿ. ತಂದೆಯು ತಮ್ಮನ್ನು ಹರ್ಷಿತ ಮುಖಿಯನ್ನಾಗಿ ಮಾಡಲು ಮಾಡಿಕೊಳ್ಳಲು ಬಹಳ ಯುಕ್ತಿಗಳನ್ನು ತಿಳಿಸುತ್ತಾರೆ. ಬಾಬಾ, ಇಷ್ಟು ಖುಷಿ ಇರುವುದಿಲ್ಲ, ಮಾಯೆಯ ಬಿರುಗಾಳಿಗಳು ಬರುತ್ತವೆ ಎಂದು ತಂದೆಗೆ ಬರೆಯುತ್ತಾರೆ. ಅರೆ, ಮಾಯೆಯ ಬಿರುಗಾಳಿಗಳು ಬಂದರೆ ನೀವು ಹಾಡನ್ನು ಕೇಳುತ್ತಾ ಹೋಗಿ. ಖುಷಿಗಾಗಿ ದೊಡ್ಡ ದೊಡ್ಡ ಮಂದಿರಗಳಲ್ಲಿಯೂ ಬಾಗಿಲಿನಲ್ಲಿಯೇ ಯಾವಾಗಲೂ ಹಾಡುಗಳನ್ನು ಹಾಕಿರುತ್ತಾರೆ. ಬಾಂಬೆಯ ಬಾಂಬೆಯ ಮಾಧವ ಬಾಗಿಲಿನಲ್ಲಿ, ಲಕ್ಷ್ಮೀನಾರಾಯಣರ ಮಂದಿರದ ಬಾಗಿಲಿನಲ್ಲಿಯೇ ಯಾವಾಗಲೂ ಹಾಡುಗಳನ್ನು ಹಾಕಿರುತ್ತಾರೆ. ಬಾಂಬೆಯ ಮಾಧವ ಬಾಗಿಲಿನಲ್ಲಿ, ಲಕ್ಷ್ಮೀನಾರಾಯಣರ ಮಂದಿರದ ಬಾಗಿಲಿನಲ್ಲಿ ಯಾವಾಗಲೂ ಹಾಡುಗಳನ್ನು ಹಾಕಿರುತ್ತಾರೆ. ಕೆಲವರು ನೀವು ಏಕೆ ಈ ಸಿನಿಮಾದ ಹಾಡುಗಳನ್ನು ಹಾಡುತ್ತೀರೆಂದು ಕೇಳುತ್ತಾರೆ. ಡ್ರಾಮಾನುಸಾರ ಇವು ಸಹ ಕೆಲಸಕ್ಕೆ ಬರುವ ವಸ್ತುಗಳೆಂದು ಅವರಿಗೇನು ಗೊತ್ತು?
ಇದರ ಅರ್ಥವನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇದನ್ನು ಕೇಳುವುದರಿಂದ ಖುಷಿಯಲ್ಲಿ ಬಂದು ಬಿಡುತ್ತೀರಿ. ಆದರೆ ಮಕ್ಕಳು ಮರೆತು ಹೋಗುತ್ತೀರಿ. ಮನೆಯಲ್ಲಿ ಯಾರಿಗಾದರೂ ಚಿಂತೆ ಇದ್ದರೂ ಸಹ ಹಾಡುಗಳನ್ನು ಕೇಳಿದೊಡನೆ ಖುಷಿಯಾಗಿ ಬಿಡುತ್ತಾರೆ. ಇದು ಬಹಳ ಅಮೂಲ್ಯ ವಸ್ತುವಾಗಿದೆ. ಯಾರ ಮನೆಯಲ್ಲಾದರೂ ಕಲವಾಯಿತೆಂದರೆ ತಿಳಿಸಿ, ಭಗವಾನ್ ವಾಚ್ ಕಾಮ ಮಹಾಶತ್ರುವಾಗಿದೆ. ಇದರ ಮೇಲೆ ಜಯಗಳಿಸಿದರೆ ನಾವು ವಿಶ್ವದ ಮಾಲೀಕರಾಗುತ್ತೇವೆ. ನಂತರ ಪುಷ್ಪ ವರ್ಷವಾಗುವುದು, ಜಯ ಜಯಕಾರವಾಗುವುದು, ಚಿನ್ನದ ಹೂವಿನ ಮಳೆ ಆಗುತ್ತದೆ. ನೀವೀಗ ಮುಳ್ಳಿನಿಂದ ಚಿನ್ನದ ಹೂಗಳಾಗುತ್ತಿದ್ದೀರಲ್ಲವೇ? ನಂತರ ನಿಮ್ಮ ಅವತರಣೆಯಾಗುವುದು. ಹೂವಿನ ಮಳೆಯಾಗುವುದಿಲ್ಲ, ಆದರೆ ನೀವೇ ಹೂವಾಗಿ ಬರುತ್ತೀರಿ. ಚಿನ್ನದ ಹೂಗಳೇ ಬೀಳುತ್ತದೆ ಎಂದು ಮನುಷ್ಯರು ತಿಳಿಯುತ್ತಾರೆ. ಒಬ್ಬ ರಾಜಕುಮಾರನು ವಿದೇಶಕ್ಕೆ ಹೋದರು. ಅಲ್ಲಿ ಪಾರ್ಟಿ ಇತ್ತು. ಅವರಿಗಾಗಿ ಚಿನ್ನದ ಹೂಗಳನ್ನು ಮಾಡಿಸಿದರು. ಎಲ್ಲರ ಮೇಲೆ ಹಾಕಿದರು. ಖುಷಿಯಿಂದ ಇಷ್ಟು ಖಾತ್ರಿ ಮಾಡಿದರು. ನಿಜವಾಗಿಯೂ ಚಿನ್ನದ ಹೂಗಳನ್ನು ಮಾಡಿಸಿದರು. ಬ್ರಹ್ಮ ತಂದೆಯು ಅವರ ಪ್ರಾಂತ್ಯ ಇತ್ಯಾದಿಗಳನ್ನು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ವಾಸ್ತವದಲ್ಲಿ ನೀವೇ ಹೂವಿನ ಸಮಾನರಾಗಿ ಬರುತ್ತೀರಿ. ಚಿನ್ನದ ಹೂಗಳಾದ ನೀವು ಮೇಲಿನಿಂದ ಇಳಿಯುತ್ತೀರಿ. ನೀವು ಮಕ್ಕಳಿಗೆ ವಿಶ್ವದ ರಾಜ್ಯಭಾಗ್ಯದ ಎಷ್ಟು ದೊಡ್ಡ ದೊಡ್ಡ ಲಾಟ್ರಿ ಸಿಗುತ್ತದೆ. ಹೇಗೆ ಲೌಕಿಕ ತಂದೆಯು ಮಕ್ಕಳಿಗೆ ನಾನು ನಿಮಗಾಗಿ ಇದನ್ನು ತಂದಿದ್ದೇನೆಂದರೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗುತ್ತದೆ. ಹಾಗೆ ತಂದೆಯು ತಿಳಿಸುತ್ತಾರೆ, ನಿಮಗಾಗಿ ಸ್ವರ್ಗವನ್ನು ತಂದಿದ್ದೇನೆ, ನೀವು ಅಲ್ಲಿ ರಾಜ್ಯಭಾರ ಮಾಡುತ್ತೀರಿ ಅಂದ ಮೇಲೆ ಎಷ್ಟು ಖುಷಿಯಾಗಬೇಕು. ಯಾರಿಗಾದರೂ ಚಿಕ್ಕದಾದ ಉಡುಗೊರೆಯನ್ನು ಕೊಡುತ್ತಾರೆಂದರೆ ಹೇಳುತ್ತಾರೆ, ಬಾಬಾ ತಾವಂತೂ ವಿಶ್ವದ ರಾಜ್ಯಭಾಗ್ಯವನ್ನು ಕೊಡುತ್ತೀರಿ, ಅದರ ಮುಂದೆ ಈ ಉಡುಗೊರೆ ಏತಕ್ಕಾಗಿ ಎಂದು ಹೇಳುತ್ತಾರೆ. ಅರೆ ಶಿವತಂದೆ ನೆನಪಾರ್ಥವು ಜೊತೆ ಇದ್ದರೆ ಶಿವತಂದೆ ನೆನಪಿರುವುದು ಮತ್ತು ನಿಮಗೆ ಪದಂನಷ್ಟು ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತ ಬಾಪ್ತಾದರ ನೆನಪು ಪ್ರೀತಿಯಾದ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग और नमस्ते नमस्ते नमस्ते. शुक्रिया बाबा शुक्रिया, ವಹ ಬಾಬಾ ವಹ. ಧಾರಣೆಗಾಗಿ ಮುಖ್ಯ ಸಾರ ಒಂದೇ ಪಾಯಿಂಟ್ ಆಗಿದೆ. ಸತ್ಯ ತಂದೆಯ ಜೊತೆ ಹಿಂತಿರುಗಿ ಹೋಗಬೇಕಾಗಿದೆ. ಆದ್ದರಿಂದ ಸದಾ ಸತ್ಯವಂತರಾಗಬೇಕಾಗಿದೆ, ಎಂದೂ ಸುಳ್ಳು ಹೇಳಬಾರದು. ಎರಡನೇ ಪಾಯಿಂಟ್ ಆಗಿದೆ. ನಾವು ಬ್ರಹ್ಮ ತಂದೆಯ ಮಕ್ಕಳು, ಪರಸ್ಪರ ಸಹೋದರ ಸಹೋದರಾಗಿದ್ದೀವಿ. ಆದ್ದರಿಂದ ಯಾವುದೇ ಪತಿತ ಕರ್ಮ ಮಾಡಬಾರ್ದು. ಸಹೋದರ ಸಹೋದರಿ ಮತ್ತು ಸಹೋದರ ಸಹೋದರನೆಂಬ ಸಂಬಂಧದ ವಿನ ಮತ್ಯಾವುದೇ ಸಂಬಂಧ ಇರುವುದಿಲ್ಲ.
ವರದಾನ: ನೆನಪಿನ ಬಲದಿಂದ ತಮ್ಮ ಅಥವಾ ಅನ್ಯರ ಶ್ರೇಷ್ಠ ಪುರುಷಾರ್ಥದ ಗುರುತ್ ವಿಧಿಯನ್ನು ತಿಳಿಸುವಂಥವರು ಮಾಸ್ಟರ್ ತ್ರಿಕಾಲದರ್ಶಿ ಭವ. ಹೇಗೆ ವಿಜ್ಞಾನದವರು ಪ್ರವೃತ್ತಿಯಿಂದ ಅಂತರಿಕ್ಷದಲ್ಲಿ ಅಂತರಿಕ್ಷದಲ್ಲಿ ಹೋಗುವಂಥವರು ಪ್ರತಿಯೊಂದು ಗತಿ ವಿಧಿಯನ್ನು ತಿಳಿದುಕೊಳ್ಳಲು ಸಾಧ್ಯ, ಅದೇ ರೀತಿ ತಾವು ತ್ರಿಕಾಲದರ್ಶಿ ಮಕ್ಕಳು ಸೈಲೆನ್ಸ್ ಅರ್ಥಾತ್ ನೆನಪಿನ ಬಲದಿಂದ ತಮ್ಮ ಅಥವಾ ಅನ್ಯರ ಶ್ರೇಷ್ಠ ಪುರುಷಾರ್ಥ ಅಥವಾ ಸ್ಥಿತಿಯ ಗತಿ ವಿಧಿಯನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬಲ್ಲಿರಿ. ದಿವ್ಯ ಬುದ್ಧಿವರಾಗುವುದರಿಂದ, ನೆನಪಿನ ಶುದ್ಧ ಸಂಕಲ್ಪದಲ್ಲಿ ಸ್ಥಿತರಾಗುವುದರಿಂದ ತ್ರಿಕಾಲದರ್ಶಿ ಭವದ ವರದಾನ ಪ್ರಾಪ್ತಿಯಾಗಿ ಬಿಡುವುದು ಮತ್ತು ಹೊಸ ಹೊಸ ಪ್ಲಾನ್ಗಳನ್ನು ಕಾರ್ಯರೂಪದಲ್ಲಿ ತರುವುದಕ್ಕಾಗಿ ಸ್ವತಃವಾಗಿ ಇಮರ್ಜ್ ಆಗುವುದು. ಸ್ಲೋಗನ್: ಸರ್ವರ ಸಹಯೋಗಿಯಾಗಿ, ಆಗ ಸ್ನೇಹಿ ಸ್ವತಃ ಪ್ರಾಪ್ತಿಯಾಗುತ್ತಾ ಹೋಗುವುದು. ಅವ್ಯಕ್ತ ಸೂಚನೆ: ಸಂಯಮನ ಮತ್ತು ಸರ್ವರ ಪ್ರತಿ ಮನಸ್ಸಾ ಮೂಲಕ ಯೋಗದ ಶಕ್ತಿಯ ಪ್ರಯೋಗ ಮಾಡಿ. ನಮಗೆ ಸೇವೆಯ ಅವಕಾಶವಿಲ್ಲವೆಂದು ಯಾರು ಹೇಳಬಾರದು. ಯಾವುದೇ ವಾಚಾ ಸೇವೆ ಮಾಡಲಿಲ್ಲ ಅಂದರೆ ಮನಸಾ ವಾಯುಮಂಡಲದಿಂದ ಸುಖದ ಪ್ರ ಸುಖದ ವೃತ್ತಿ ಸಮಯ ಸ್ಥಿತಿಯಿಂದ ಸೇವೆ ಮಾಡಿ. ಆರೋಗ್ಯ ಸಲುವಿಂದಲೇ ಆರೋಗ್ಯ ಸರಿಯಿಲ್ಲವೆಂದರೆ ಮನೆಯಲ್ಲಿ ಕುಳಿತಲ್ಲಿಯೇ ಸಹಯೋಗಿಗಳಾಗಿರಿ. ಕೇವಲ ಮನಸ್ಸಾದಲ್ಲಿ ಶುದ್ಧ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿ ಶುಭ ಭಾವನೆಗಳಿಂದ ಸಂಪನ್ನರಾಗಿರಿ. ಓಂ ಶಾಂತಿ.